ಎಸ್ ಸರ್, ನಾವು ಮಾತನಾಡ್ತಿದ್ವಿ ತಳಿಯ ಬಗ್ಗೆ, ಅದಕ್ಕೆ ಆ ಒದಗಿಸುವಂತಹ ಆಹಾರದ ಬಗ್ಗೆ. ಇನ್ನು ಯೋಜನೆಗಳ ಬಗ್ಗೆ ಮಾತನಾಡೋದಾದ್ರೆ ಯಾವ ರೀತಿಯಾದಂತಹ ಯೋಜನೆಗಳ ಸರ್ಕಾರದ ಸೌಲಭ್ಯಗಳಾಗಿರ್ಬೋದು, ಸರ್ಕಾರದ ಯೋಜನೆಗಳಾಗಿರ್ಬೋದು, ಯಾವ ರೀತಿಯಾಗಿದೆ ಸರ್?
ಸರ್, ರೇಷ್ಮೆ ಇಲಾಖೆಯಲ್ಲಿ ಇವತ್ತು ಕಡ್ಡಿ ಅಂದರೆ ಹಿಪ್ಪನೇರಳೆ ಗಿಡನ ನಾಟಿ ಮಾಡೋದ್ರಿಂದ ಹಿಡಿದು ಗೂಡು ಬೆಳೆಯೋವರೆಗೂ ವಿವಿಧ ಯೋಜನೆಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳಲ್ಲಿ ನಾವು ಸವಲತ್ತು ಕೊಡ್ತಾ ಇದ್ದೀವಿ. ಮೊಟ್ಟ ಮೊದಲದಾಗಿ ಯಾವುದೇ ಕೃಷಿಕ ರೈತರು ನಮ್ಮ ಇಲಾಖೆನ ಸಂಪರ್ಕ ಮಾಡ್ತಾರೆ. ಮಾಡಿದರೆ ನಾವು ಗಿಡ ನೆಡಲಿಕ್ಕೆ ನಾವು ಭೂಮಿನ ಸಾಮಾನ್ಯವಾಗಿ ಜಮೀನು ನೋಡಿ ಯಾವ ಭೂಮಿ ಯಾವ ಥರ ಇದೆ ಅಂತ ಹೇಳ್ತೀವಿ.
ಕಂಪ್ಲೀಟಾಗಿ ನೆಲ ಕೂಡ ಪರೀಕ್ಷೆ ಮಾಡುವಂತಹದ್ದು, ಆ ಒಂದು ನೆಲಕ್ಕೆ ಯಾವ ರೀತಿಯಾಗಿ ಹ್ಮ್ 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 ಹ್ಮ್
ಅದು ಮಣ್ಣು ಪರೀಕ್ಷೆ, ಮಣ್ಣು ಮಣ್ಣು ಪರೀಕ್ಷೆ ಅಂತ ಕರಿತೀವಿ. ಏನಾದ್ರೂ ಜನರಲಾಗಿ ಈಗ ಸಾಮಾನ್ಯವಾಗಿ ಬಾ ತುಮಕೂರು ಜಿಲ್ಲೆಯ ಮಣ್ಣು ಅತ್ಯಂತ ಸೂಕ್ತವಾಗಿದೆ. ಎಲ್ಲಾದರೂ ಚೌಳು ಭೂಮಿ ಇದ್ದರೆ, ಕರ್ಲು ಭೂಮಿ ಇದ್ದರೆ ಅಲ್ಲಿ ಸ್ವಲ್ಪ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದು ಬಿಟ್ಟು ಇನ್ನು ಕೆಂಪು ಮರಳು ಮಿಶ್ರಿತ ಭೂಮಿ ಏನಿದೆ ಅದು ಅತ್ಯಂತ ರೇಷ್ಮೆ ಕೃಷಿಗೆ ಏಳು ಮಾಡಿದಂಥ ಭೂಮಿ.
ಹ್ಮ್ ಹ್ಮ್
ಆ ಭೂಮಿ ಜೊತೆಗೆ ಆ ಪರೀಕ್ಷೆ ಮಾಡೋದ್ರಿಂದ ಹಿಡಿದು ಮಣ್ಣು ಪರೀಕ್ಷೆನೂ ಕೂಡ ಗಿಡ ನೆಟ್ಟು ಅಥವಾ ಮುಂಚೆನೂ ಕೂಡ ಈಗಾಗಲೇ ಪರೀಕ್ಷೆ ಮಾಡಿಸೋಂಥ ವ್ಯವಸ್ಥೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಮಣ್ಣು ಪರೀಕ್ಷೆ ಮಾಡಿ ಗಿಡ ನೆಡೋ ಅಂಥದ್ದು, ಅದಕ್ಕೆ ಸೂಟಬಲ್ ಏನು ಗೊಬ್ಬರಗಳು ಕೊಡಬೇಕು ಅನ್ನೋದನ್ನ ನಾವು ಶಿಫಾರತ್ತ ಗೊಬ್ಬರಗಳನ್ನ ಕೊಡಲಿಕ್ಕೆ ರೈತರಿಗೆ ತಿಳುವಳಿಕೆ ಕೊಡ್ತೀವಿ. ಗಿಡ ನೆಡಬೇಕಂದ್ರೆ ನಾವು ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈಗಾಗಲೇ ನಾವು ನೂರಕ್ಕೆ ಎಂಬತ್ತರಿಂದ ತೊಂಬತ್ತು ಭಾಗ ನಮ್ಮ ಜಿಲ್ಲೆಯ ರೈತರು ಸಣ್ಣ ಅತಿ ಸಣ್ಣ ರೈತರಿದ್ದಾರೆ. ಹೆಣ್ಮಕ್ಳ ಹೆಸರಲ್ಲಿದ್ದರೆ, ಎಸ್ ಸಿ ಎಸ್ ಟಿ ಇದ್ದರೆ, ವಿಕಲಚೇತನರಿದ್ದರೆ ಒಂದು ಎಕರೆಗೆ ಗಿಡ ಹಾಕ್ತೀನಿ ಅಂತಂದರೆ ಇನ್ನೂರ ಐದು ಮಾನವ ದಿನಗಳಂತೆ ಸುಮಾರು ಐವತ್ತೈದು ಸಾವಿರದಿಂದ ಎಪ್ಪತ್ತು ಸಾವಿರ ರೂಪಾಯಿಯಷ್ಟು ಗಿಡ ನೆಡಲಿಕ್ಕೆ ನಾವು ಕೂಲಿ ಮತ್ತು ಗೊಬ್ಬರ ನಿರ್ವಹಣಾ ವೆಚ್ಚ ಅಂತ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಕೂಲಿನಂತೂ ತಕ್ಷಣಕ್ಕೆ ಭೂಮಿ ಸಿದ್ಧತೆ ಮಾಡಲಿಕ್ಕೆ ಶುರು ಮಾಡಿ ಗಿಡ ನೆಡ್ತಾ ಇದ್ದಾರೆ ಅಂದಾಗಲಿಂದ ಅಲ್ಲಿಂದ ಶುರುವಾಗಿ ನಾವು ಪೂರ್ಣ ಆಗೋದಕ್ಕೆ ಅವರು ಜಾಬ್ ಕಾರ್ಡ್ ಎಷ್ಟು ಕೊಡ್ತಾರೆ ಅನ್ನೋದ್ರ ಮೇಲೆ ನಾವು ಆ ಗಿಡ ನೆಡಲಿಕ್ಕೆ ಕೊಡ್ತೀವಿ. ಇದು ಒಂದು ಎಕರೆಗೆ ಒಬ್ಬ ರೈತರಿಗೆ ಗರಿಷ್ಠ ಒಂದು ಹೆಕ್ಟೇರ್ವರೆಗೂ ಅವ್ರು ಪಡಿಬೋದು.
ಹ್ಮ್ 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 ಹೌದು.
ಆ ನಂತರನ ಗಿಡ ನೆಟ್ಟ ತಕ್ಷಣನ ಆಮೇಲೆ ಈಗ ಆಳ ಭಾಳ ಜನ ಯುವಕರು ತುಂಬ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಮಾಡೋ ಅಂಥ ರೈತರು ಯಾವ ಹಂತಕ್ಕೆ ಬಂದಿದ್ದಾರೆ ಅಂದರೆ ನೀರಿನ ನಿರ್ವಹಣೆ, ನೀರು ಕಟ್ಟೋದು, ವಿದ್ಯುತ್ ಶಕ್ತಿ ಸಮಸ್ಯೆ, ಮತ್ತು ಹಗಲು ರಾತ್ರಿ ಹೊತ್ತು ನೀರು ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ, ಲೇಬರ್ ಕ ಸಿಗೋದಿಲ್ಲ ಅಂತೇಳಿ ಇವತ್ತು ರೇಷ್ಮೆ ಕೃಷಿನಲ್ಲೂ ಕೂಡ ಇವತ್ತು ಹನಿ ನೀರಾವರಿಗೆ ಭಾಳ ಬೇಡಿಕೆ ಇದೆ.
ಹ್ಮ್ ಹ್ಮ್ ಹ್ಮ್
ಏನು ಅಡಿಕೆ ತೆಂಗಿನ ಗಿಡ ಬಾಳೆ ಗಿಡಕ್ಕೆ ಹನಿ ನೀರಾವರಿ ಅಳವಡಿಸ್ತಿದ್ರು, ಅದೇ ರೀತಿಯೇ ನಮ್ಮಲ್ಲಿ P M K S Y ಅಂತ ಒಂದು ಯೋಜನೆಯಡಿ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೆರವಿನಲ್ಲಿ ಪ್ರತಿಯೊಬ್ಬ ರೈತರಿಗೂ ಕೂಡ ನಾವು ಹನಿ ನೀರಾವರಿಗೆ ಸಹಾಯಧನ ಕೊಡೋಂಥ ಸೌಲಭ್ಯ ಇದೆ.
ಇಲ್ಲಿ ಒಂದು ಎಕರೆಗೆ ಒಬ್ಬ ರೈತ ಗರಿಷ್ಠ ಐದು ಎಕರೆವರೆಗೂ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಅಂದರೆ ಶೇಕಡ ಎಪ್ಪತ್ತೈದರಷ್ಟು ಒಂದು ಹೆಕ್ಟೇರ್ಗೆ ಒಂದು ಲಕ್ಷ ರೂಪಾಯಿ ಘಟಕ ದರದಂತೆ ಅವರು ಐದು ಎಕರೆವರೆಗೂ ಅಂದರೆ ಎರಡು ಹೆಕ್ಟೇರ್ವರೆಗೂ ಶೇಕಡ ಎಪ್ಪತ್ತೈದರಷ್ಟು ಇತರೆ ವರ್ಗದ ರೈತರು ಸಹಾಯಧನ ಪಡಿಬೋದು. ಶೇಕಡ ಇನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರು ಶೇಕಡ ತೊಂಬತ್ತರಂತೆ ಅವರು ಕೂಡ ಐದು ಎಕರೆ ಅಥವಾ ಎರಡು ಹೆಕ್ಟೇರ್ವರೆಗೂ ಸಹಾಯಧನ ಪಡಿಬೋದು. ಹಾಗಾಗಿ ಇತ್ತೀಚೆಗೆ ಈಗ ಒಂದು ಈಗಾಗಲೇ ಬರಗಾಲ ಇದೆ, ಅತಿ ಹೆಚ್ಚು ಇವತ್ತು ತಾವು ಗೊತ್ತೋ ಗೊತ್ತಿಲ್ವೋ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟು ಈ ಸರಿ ಇವತ್ತು ಹೆಚ್ಚು ರೇಷ್ಮೆ ನೋಡಿ, ಬರಗಾಲ ಪೀಡಿತ ಪ್ರದೇಶ, ಬರ ಇದ್ದರೂ ಕೂಡ ಕಳೆದ ಬಾರಿ ನಡೆದಂಥ ಬಿದ್ದಂಥ ಒಳ್ಳೆ ಮಳೆ, ಮುಂಗಾರು ಮತ್ತು ಹಿಂಗಾರು ಮಳೆ, ಅಂತರ್ಜಲ ಇದ್ದಿದ್ದರಿಂದ ನಾವು ಇವತ್ತು ಐನೂರ ತೊಂಬತ್ತು ಹೆಕ್ಟೇರ್ ಹೊಸದಾಗಿ ಹಿಪ್ಪನೇರಳೆ ನಾಟಿ ಮಾಡೋ ಗುರಿಗೆ ಏಳ್ನೂರ ಐವತ್ತಾರು ಹೆಕ್ಟೇರು ರೇಷ್ಮೆ ಮಾಡಿದ್ದೀವಿ. ಸುಮಾರು ಒಂದು ಸಾವಿರದ ಎಂಟುನೂರ ಐವತ್ತಕ್ಕಿಂತ ಹೆಚ್ಚು ಎಕರೆ ನಾವು ರೇಷ್ಮೆ ಕೃಷಿನ ಅವಲಂಬಿಸಿದ್ದಾರೆ. ಇದು ಇದರಲ್ಲಿ ಬಹುಪಾಲು ಶೇಕಡ ಎಪ್ಪತ್ತು ಭಾಗ ಹನಿ ನೀರಾವರಿ ಮಾಡ್ತಾ ಇದ್ದಾರೆ ನಮ್ಮ ರೈತರು. ಇದು ಕೂಡ ಹನಿ ನೀರಾವರಿ ಕೋಲಾರ ಅಥವಾ ಶಿಡ್ಲಘಟ್ಟ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮೊದಲು ಹನಿ ನೀರಾವರಿ ಮಾಡ್ತಿದ್ದಿತ್ತು. ಈಗ ಯುವಕರು, ವಿದ್ಯಾವಂತರು ಭಾಳ ಜನ ಹೊಸಬರು ರೇಷ್ಮೆ ಕೃಷಿಗೆ ಬರ್ತಾ ಇರೋದ್ರಿಂದ ಅವ್ರಿಗೆ ನಿರ್ವಹಣೆ, ನೀರಿನ ನಿರ್ವಹಣೆ, ವಿದ್ಯುತ್ತು ಮತ್ತು ಕಾರ್ಮಿಕರ ಸಮಸ್ಯೆಗೆ ಪರ್ಯಾಯ the best ಹನಿ ನೀರಾವರಿ. ಈಗ ಹನಿ ನೀರಾವರಿಗೆ ಕೇವಲ ನಮಗೆ ಗುರಿ ಮೂರು ಕೋಟಿ ಮೂ ಮುನ್ನೂರು ಹೆಕ್ಟೇರ್ಗೆ ಅಂತ ಹಾಕ್ಕೊಂಡಿದ್ವಿ. ನಮಗೆ ಈ ವರ್ಷ ಸುಮಾರು ಐನೂರು ಹೆಕ್ಟೇರ್ಗಿಂತ ಹೆಚ್ಚು ಬೇಡಿಕೆ ಇದ್ದು ಈಗಾಗಲೇ ನಾನ್ನೂರೈವತ್ತು ನಾನ್ನೂರೈವತ್ತಾರು ಹೆಕ್ಟೇರ್ಗೆ ಹನಿ ನೀರಾವರಿಗೆ ಸಹಾಯಧನ ನಾವು ಪಾವತಿ ಮಾಡಿದ್ವಿ. ಆ ನಂತರ ಆ ತೋಟಕ್ಕೆ ಹನಿ ನೀರಾವರಿ ಸವಲತ್ತು ಕೊಟ್ಟ ಮೇಲೆ ಹುಳು ಸಾಕಾಣಿಕೆ ಮನೆ ನಿರ್ಮಾಣ ಮಾಡೋದು ಭಾಳ ಭಾಳ ಮುಖ್ಯವಾದ ಕ ಇಲ್ಲಿ ಬಂಡವಾಳ ಇದು. ರೈತರು ಸ್ವತಃ ಸ್ವಂತ ಹಣದಿಂದ ಅವರು ಹುಳು ಸಾಕಾಣಿಕೆ ಮನೆ ಕಟ್ಬೋದು ಅಥವಾ ಬ್ಯಾಂಕಿಂದ ಸಾಲ ತಗೊಂಡು ಕೂಡ ಮನೆ ಕಟ್ಬೋದು. ಇಲ್ಲಿ ಹುಳು ಸಾಕಾಣಿಕೆ ಮನೆಗೆ ಮೂರು ಥರದ ಸಹಾಯಧನ ಕೊಡ್ತೀವಿ. ಒಂದು, ಏ ಅವರು ಬಂಡವಾಳ ಜಾಸ್ತಿ ಹಾಕ್ಲಿಕ್ಕಾಗೋದಿಲ್ಲ, ಕನಿಷ್ಠ ಒಂದು ಎಕರೆ ರೇಷ್ಮೆ ಇದೆ, ಅವರು ಒಂದು ಗರಿ ಶೆಡ್ಡಲ್ಲಿ ಏನು ಗುಡಿಸ್ಲುಗಳು ಭಾಳ ನೀಟಾಗಿ ಶೆಡ್ಗಳು ಹಾಕ್ಕೊಂಡು ನೀರು ಏನು ನಮ್ಮ ಜಿಲ್ಲೆಯಲ್ಲೇ ಅತಿ ಹೆಚ್ಚು ತೆಂಗಿದ್ದು ಆ ತೆಂಗಿನ ಗರಿ ಚಾಪೆ ಎಲ್ಲ ಹಾಕಿ ಸುತ್ತ ಶೆಡ್ ನೆಟ್ ಕಟ್ಟಿ ಭಾಳ ನೀಟಾಗಿ ಇದು ಮಾಡಿಕೊಂಡು ಎಲ್ಲೂ ಸೋರ್ದನ್ ರೀತಿಯಲ್ಲಿ ಗರಿ ಶೆಡ್ ನಿರ್ಮಾಣ ಮಾಡಿದ್ರೆ ಒಂದು ಚದರಡಿಗೆ ಒಂದು ನೂರು ರೂಪಾಯಿಯಂತೆ ಇತರೆ ವರ್ಗದವ್ರಿಗೆ, ಎಸ್ ಸಿ ಎಸ್ ಟಿಗೆ ಒಂದು ನೂರ ಇಪ್ಪತ್ತು ರೂಪಾಯಿ ಚದರಡಿಗೆ ಸಹಾಯಧನಂತೆ, ಗರಿಷ್ಠ ಒಬ್ಬರಿಗೆ ಒಂದು ಲಕ್ಷದವರೆಗೂ ಗರಿ ಶೆಡ್ ಮಾಡಲಿಕ್ಕೆ ನಾವು ಸಹಾಯಧನ ಕೊಡ್ತೀವಿ.
ಅದಾದಮೇಲೆ ಪಕ್ಕಾ ರೇರಿಂಗ್ ಹೌಸು, ಪಕ್ಕಾ ಒಂದು ಒಳ್ಳೆ ಮನೆ ಮಾಡಬೇಕು ಅಂದರೆ ನಮ್ಮ ಇಲಾಖೆ ನಕ್ಷೆಯಂತೆ, ನಮ್ಮ ಇಲಾಖೆ ಒಂದು ನಕ್ಷೆ ಪ್ಲ್ಯಾನ್ ಇದೆ. ಅದರ ಪ್ರಕಾರ ಇಪ್ಪತ್ತಡಿ ಅಗಲ, ಮೂವತ್ತಡಿ ಉದ್ದ ಇರೋಂಥ ಒಂದು ಎಕರೆ ತೋಟ ಇರೋಂಥ ರೇಷ್ಮೆ ಹುಳು ಸಾಕಾಣಿಕೆ ಮನೆಯೇ ಮೂರು ಹಂತದ ಕಿಟಕಿಗಳಿರ್ಬೇಕು ಅಲ್ಲಿ. ಇಲ್ಲಿ ಬಹುಶಃ ನೀವು ಇದು ತೋರಿಸಿಲ್ಲ, ಬರೀ ನಮ್ಮ ರೈತರಿಗೆ ಭಾಳ ಜನಕ್ಕೆ ಗೊತ್ತಿದೆ.
ಹ್ಮ್ ಹ್ಮ್
ಆ ಮೂರು ಹಂತದ ಪೋ ಕಿಟಕಿ ಇರೋಂಥ ಮನೆಯೇ ನಿರ್ಮಾಣ ಮಾಡಿದ್ರೆ ನಾವು ಇವತ್ತು ಎರಡು ಲಕ್ಷದ ನಲವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿನ ಇತರೆ ವರ್ಗದವ್ರಿಗೆ ಕೊಡ್ತೀವಿ. ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷದ ತೊಂಬತ್ತೆರಡೂವರೆ ಸಾವಿರ ರೂಪಾಯಿಯಷ್ಟು ಸಹಾಯಧನನ ಮನೆಗೆ ಉಚಿತವಾಗಿ ಕೊಡ್ತೀವಿ. ಮನೆ ಕಟ್ಟಿದ ಮೇಲೆ ಅವ್ರು ಏನಪ್ಪ ಮಾಡಬೇಕು, ಕಟ್ಟೋದಕ್ಕೆ ಮುಂಚೆ ಇಲಾಖೆಗೆ ಅರ್ಜಿ ಕೊಡಬೇಕು. ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನ ಪಡೆದು ನಮ್ಮ ಇಲಾಖೆ ನಕ್ಷೆ ಮತ್ತು ಇದ್ರ ಪ್ರಕಾರನೇ ಅವರು ಮನೆ ಸಹ ಕಟ್ಟಬೇಕು. ಹಾಗಾಗಿ ಭಾಳಷ್ಟು ಬೇಡಿಕೆನೂ ಇದು ಕೊಡ್ತಾಯಿದ್ವಿ. ಮತ್ತು ಇಲ್ಲ ಒಂದೂವರೆ ಎರಡು ಎಕರೆಗಿಂತ ಜಾಸ್ತಿ ರೇಷ್ಮೆ ಮಾಡ್ತೀನಿ, ಎರಡು ತಂಡದಲ್ಲಿ ಪ್ರತಿ ತಿಂಗಳು ಬೆಳೆ ಮಾಡ್ತೀವಿ ಅನ್ನೋಂಥವ್ರು ಒಂದೂವರೆ ಎಕರೆ ಕನಿಷ್ಠ ತೋಟ ಇದ್ದು ಇಪ್ಪತ್ತಡಿ ಅಗಲ ಐವತ್ತಡಿ ಉದ್ದ ಇರೋಂಥ ಮನೆ ನಿರ್ಮಾಣ ಮಾಡಿದ್ರೆ ಅದು ಶೀಟ್ ಆಗ್ಬೋದು, ಹೆಂಚಾಗ್ಬೋದು, ಕಲ್ಚಪ್ಪಡಿ ಮೋಲ್ಡ್ ಆಗ್ಬೋದು, ಕಡಪ ಕಲ್ಪ ಆಗ್ಬೋದು, ಆರ್ ಸಿ ಸಿನೂ ಮಾಡ್ಬೋದು, ಅವರ ಆಯ್ಕೆ. ಆದರೆ ಅದು ಘಟಕ ದರ ನಾಲ್ಕೂವರೆ ಲಕ್ಷದಂತೆ ಮೂರು ಲಕ್ಷ ಮೂವತ್ತೇಳುವರೆ ಸಾವಿರ ರೂಪಾಯಿ ಇತರೆ ವರ್ಗದವ್ರಿಗೆ ಬ ಸಹಾಯಧನ ಕೊಡ್ತೀವಿ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರಿಗೆ ನಾಲ್ಕು ಲಕ್ಷದ ಐದು ಸಾವಿರ ರೂಪಾಯಿನ ಉಚಿತವಾಗಿ ಒಂದು ಏನು ಒಂದೂವರೆ ಎಕರೆ ತೋಟ ಮತ್ತು ಒಂದು ಸಾವಿರ ಚದರಡಿ ಇರುವಂಥ ಮನೆಗೆ ಸಹಾಯಧನ ಕೊಡಲಿಕ್ಕೆ ಅವಕಾಶ ಇದೆ. ಇದು ಬಹಳ ಭಾಳ ಮುಖ್ಯವಾದ ವಿಚಾರ. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ರೇಷ್ಮೆ ಬೆಳೆನಲ್ಲಿ ಬೆಳೆಗಾರರಿಗೆ ಬಂಡವಾಳ ಹಾಕ್ಬೇಕಾಗಿರೋದು ಭಾಳ ಮುಖ್ಯವಾದ ಇದು ಅಂದರೆ ಅಂಥ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಮಾಡೋದು. ಮತ್ತು ಯಾಕೆಂದರೆ ನಮ್ಮ ರೈತಾಪಿ ಜನರಿಗೆ ಭಾಳ ಜನಕ್ಕೆ ಒಂದು ತಲೆಮಾರಿನಲ್ಲಿ ಒಂದು ಮನೆ ಕಟ್ಟಿದಷ್ಟು ಅನುಭವ ಆಗುತ್ತೆ. ಆದರೆ ಐದು ಹತ್ತು ವರ್ಷ ಹದಿನೈದು ವರ್ಷ ಹುಳು ಸಾಕಾಣಿಕೆ ಮಾಡಿ ಅವರಲ್ಲಿ ಕ್ರಮೇಣ ಅವ್ರ ಕೈ ಬಿಟ್ಟರು ಆ ತಲೆಮಾರಿಗೆ ಒಂದು ಆಸ್ತಿ ಆಗ್ತದೆ. ಆದರೆ ನಮ್ಮ ರೈತರು ಕನಿಷ್ಠ ಐದರಿಂದ ಹತ್ತು ವರ್ಷ ರೇಷ್ಮೆ ಮಾಡೋದ್ರಿಂದ ಅವನು ಆರ್ಥಿಕವಾಗಿ ಒಂದು ಸ್ವಾವಲಂಬಿ ಆಗ್ಬೋದು ಅಂತ ನಮ್ಮ ಇಲಾಖೆ ಇಷ್ಟು ಅತಿ ಹೆಚ್ಚು, ಯಾಕೆಂದರೆ ನಾಲ್ಕು ಲಕ್ಷ ಐದು ಸಾವಿರ ರೂಪಾಯಿವರೆಗೂ ಒಂದು ರೇಷ್ಮೆ ಮನೆಗೆ ಸಹಾಯಧನ ಕೊಡ್ತಾಯಿದೆ. ಅದರ ಮುಂದುವರೆದು ಬೆಳೆ ಮಾಡಲಿಕ್ಕೆ ಇವತ್ತು ಏನು ಬಯೋಟೈನ್ ಅಂತ ಮಾತಾಡಿದ್ವಿ, ಚೀನಾ ಅಥವಾ ಜಪಾನ್ ದೇಶ ಬೇರೆ ದೇಶದ ದಾರ ನಮ್ಮ ಪವರ್ ಲೂಮ್ನಲ್ಲಿ ನೇಯ್ಗೆ ಮಾಡಲಿಕ್ಕೆ ನಾವು ಈ ಹಿಂದೆ ಬೆಳೀತಿದ್ದಿತ್ತು, ಈಗಲ್ಲ. ಮಿಶ್ರತಳಿಯ ಸಿಲ್ಕು ಆ ಕ್ವಾಲಿಟಿ ಇರಲಿಲ್ಲ ಅಂತ ಇವತ್ತು ಬಯೋಟೈನ್ ಪ್ರಮೋಟ್ ಮಾಡಲಿಕ್ಕೆ ನಾವು ಒಂದು ನೂರು ಮೊಟ್ಟೆ ಚಾಕಿ ಹುಳ ತಗೊಂಬಂದರೆ ಖಾಸಗಿ ಸಾಕಾಣಿಕೆ ಕೇಂದ್ರಗಳು ಮೊಟ್ಟೆ ಮಾಡಿ ಚಾಕಿ ಮಾಡಿ ವಿತರಣೆ ಮಾಡ್ತಾರೆ. ಆ ಚಾಕಿ ಹುಳುಗಳಿಗೆ ಒಂದು ನೂರು ಮೊಟ್ಟೆಗೆ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಅಂತ ಕೊಡ್ತೀವಿ. ಅದಕ್ಕೆ ಲಿಮಿಟ್ ಏನಿಲ್ಲ, ಎಲ್ಲ ರೈತರು ಪಡಿಬೋದು. ಈಗಾಗಲೇ ಭಾಳ ಜನಕ್ಕೆ ನಾವು ಪ್ರತಿ ವರ್ಷ ಕೊಡ್ತಾ ಇದ್ದೀವಿ.
ಸೊ ಮೊಟ್ಟೆ ಆಗಿ ಮರಿ ತಗೊಂಬಂದು ಮರಿ ಸಾಕಾಣಿಕೆನ ವೈಜ್ಞಾನಿಕವಾಗಿ ಚಾಕಿ ಸಾಕಾಣಿಕೆ ಕೇಂದ್ರದವರು ಸಾಕಾಣಿಕೆ ಮಾಡಿ ಕೊಟ್ಟರೆ ಎರಡು ಜ್ವರದ ಹುಳನ ಅವ್ರಿಗೆ ಒಂದು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ರೈತರು ಎರಡು ಮೂರು ಸಾವಿರ ರೂಪಾಯಿ ಕೊಟ್ಟು ಆ ಹುಳನ ಖರೀದಿ ಮಾಡ್ತಾರೆ. ಇಲ್ಲಿ ಏನಪ್ಪ ಉದ್ದೇಶ ಅಂದರೆ, ಅಲ್ಲಿ ಚಾಕಿ ಸಾಕಾಣಿಕೆ ಕೇಂದ್ರದಲ್ಲಿ ಒಂಥರ ಇನ್ಕ್ಯುಬೇಷನ್ ಸೆಂಟ್ರ್ ಥರ ಅತ್ಯಂತ ವೈಜ್ಞಾನಿಕವಾಗಿ ಉಷ್ಣಾಂಶ ಶೈತ್ಯಾಂಶ ಇಪ್ಪತ್ನಾಲ್ಕು ಗಂಟೆ ನಿರ್ವಹಣೆ ಮಾಡಿಕೊಂಡು ಒಳ್ಳೆ ಗುಣಮಟ್ಟದ ಸೊಪ್ಪು ಕೊಟ್ಕೊಂಡು ಅವರು ಆ ಚಾಕಿ ಮಾಡಬೇಕು ಒಂದು ವಾರ. ಆ ಒಂದು ವಾರದ ನಂತರನ ನಾವು ದೊಡ್ಡ ಹುಳನ ರೈತರ ಮನೆಗೆ ಅವರು ಮೊಟ್ಟೆ ಬದಲು ಹುಳ ತರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಒಂದು ಸಾವಿರ ರೂಪಾಯಿ ಬೋನಸ್ಸು ರೈತರಿಗೆ, ಅಥವಾ ಈ ಹಿಂದೆ ಚಾಕಿ ಸೆಂಟ್ರ್ ಕೊಡ್ತಿದ್ವಿ, ಈಗ ಇಲ್ಲ, ರೈತರಿಗೆ ಕೊಡ್ತೀವಿ. ಅವರು ನಾಲ್ಕು ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ನೂರು ಮೊಟ್ಟೆ ಹುಳ ತರ್ತಾರೆ. ಆ ನಂತರ ಆ ಹುಳ ತಂದಾದಮೇಲೆ ಗೂಡು ಬೆಳೀತಾರೆ. ಗೂಡು ಬೆಳೀಲಿಕ್ಕೆ ಬಯೋಟೈನ್ಗೆಲ್ಲ ಒಳ್ಳೆ ರೇಟ್ ಇದೆ. ಇವತ್ತು ಕೂಡ ನಾನ್ನೂರು ನಾನ್ನೂರೈವತ್ತು ರೂಪಾಯಿಗೆ ಸರಾಸರಿ ಬೆಲೆ. ಅಂದರೆ ನಾನ್ನೂರು ಅಂತಂದರೆ ಮುನ್ನೂರ ಎಂಬತ್ತು ಮುನ್ನೂರ ಅರವತ್ತು ರೂಪಾಯಿಂದ ಐನೂರ ಐವತ್ತು ಐನೂರ ಐವತ್ತಾರು ರೂಪಾಯಿವರೆಗೂ ಇವತ್ತಿನ ರೇಟ್ ಇದೆ. ಅಂದರೆ ಒಂದು ಕೆ ಜಿ ಗೂಡನ್ನ ಅವರು ಬಯೋಟೈನ್ ಹೈಬ್ರಿಡ್ ಬೆಳೆದ್ರೆ ನೂರು ಮೊಟ್ಟೆಗೆ ಒಂದು ಎಕರೆ ತೋಟದಲ್ಲಿ ಕನಿಷ್ಠ ಇನ್ನೂರು ಮೊಟ್ಟೆ ಹುಳ ತರ್ಬೋದು. ಇನ್ನೂರಿಂದ ಇನ್ನೂರೈವತ್ತು ಮೊಟ್ಟೆ ಎರಡನೇ ವರ್ಷ. ಒಂದು ಬೆಳೆಗೆ ಒಂದೂವರೆಯಿಂದ ಒಂದು ಮುಕ್ಕಾಲು ಕ್ವಿಂಟಲ್, ಅಂದರೆ ನೂರ ಐವತ್ತರಿಂದ ನೂರ ಎಪ್ಪತ್ತೈದು ಕೆ ಜಿ, ಕೆಲವರು ಇನ್ನೂರು ಕೆ ಜಿ ಕೂಡ ಒಂದು ಎಕರೆನಲ್ಲಿ ಗೂಡನ್ನ ಬೆಳೀತಾ ಇದ್ದಾರೆ, ಉತ್ಪಾದನೆ ಮಾಡ್ತಾವ್ರೆ. ಸೊ ಆ ರೀತಿ ಲೆಕ್ಕ ಹಾಕ್ಕೊಂಡ್ರೆ ವರ್ಷಕ್ಕೆ ಐದು ಬೆಳೆ ಮಾಡ್ಬೋದು ಒಬ್ಬ ರೈತರು. ಸೊ ಈ ಐದು ಬೆಳೆ ಮಾಡೋದು ಲೆಕ್ಕ ಹಾಕಿ ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ರೇಟ್ ಹಾಕಿದರೆ ಎಷ್ಟಾಗ್ತೈತಿ? ಕನಿಷ್ಠ ಒಂಬತ್ತು ಸಾವಿರದಿಂದ ಹತ್ತು ಅಲ್ಲ ಸಾರಿ ಏನು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೂಪಾಯಿ ಕನಿಷ್ಠ ಒಂದು ಬೆಳೆಗೆ ಒಂದು ಎಕರೆಗೆ. ಅವನು ಇನ್ನೂರು ಬಟ್ಟೆ ಅಂದ್ರೂ ಕನಿಷ್ಠ ಎಪ್ಪತ್ತು ಎಪ್ಪತ್ತೈದು ಕೆ ಜಿ ಇಳುವರಿಯಂತೆ ನಾವು ಗೂಡನ್ನು ಬೆಳೆದ್ರೆ ಅವರು ಗರಿಷ್ಠ ನೂರ ಎಪ್ಪತ್ತೈದು ಕೆ ಜಿಯಿಂದ ಇನ್ನೂರು ಇನ್ನೂರ ಹತ್ತು ಕೆ ಜಿ ಇನ್ನೂರ ಇಪ್ಪತ್ತೈದು ಕೆ ಜಿ ಕೂಡ ಒಂದು ಎಕರೆಯಲ್ಲಿ ಒಂದು ಬೆಳೆಗೆ ಗೂಡು ಬೆಳೆಯಂಥ ಉತ್ಪಾದನೆ ಮಾಡ್ತಾ ಇರೋ ರೈತರಿದ್ದಾರೆ. ಅದೇ ರೀತಿ ವರ್ಷಕ್ಕೆ ಐದು ಬೆಳೆ ಅಂದ್ಕೊಳ್ಳಿ, ಐದು ಬೆಳೆ ಕಡ್ಡಾಯವಾಗಿ ಮಾಡ್ತಾನೆ ರೈತ. ಆರು ಮಾಡೋರವರೇ ಭಾಳ ಕಡಿಮೆ, ಆದರೆ ನಾಲ್ಕು ಐದು ಬೆಳೆ ಮಾಡ್ತಾ ಇರೋರು ಜಾಸ್ತಿ.
ಹ್ಮ್ ಹ್ಮ್
ಸೊ ಐದು ಬೆಳೆಗೆ ನೀವು ಲೆಕ್ಕ ಹಾಕೊಳ್ಳಿ, ನೂರ ಎಪ್ಪತ್ತೈದರಿಂದನೇ ಇನ್ನೂರು ಕೆ ಜಿ ಗೂಡು ಸರಾಸರಿ ಹಾಕೊಂಡ್ರೆ ಎಂಟುನೂರ ಐವತ್ತರಿಂದ ಒಂದು ಸಾವಿರ ಕೆ ಜಿ ಗೂಡನ್ನ ಒಂದು ವರ್ಷಕ್ಕೆ ಒಬ್ಬ ರೈತ ಒಂದು ಎಕರೆಯಲ್ಲಿ ಉತ್ಪಾದನೆ ಮಾಡಿ ಮಾರಾಟ ಮಾಡ್ತಾನೆ.
ಸರ್, ಇನ್ನು ಮುಂದುವರೆದು ನೋಡೋದಾದ್ರೆ ನಾವು ಬೆಳೆಗಳನ್ನು ಈಗಾಗಲೇ ಕೂಡ ರೇಷ್ಮೆ ಕೃಷಿ ಮಾಡ್ತಾ ಇರುವಂಥವ್ರಿಗೆ ಮಾರುಕಟ್ಟೆ ವ್ಯವಸ್ಥೆ ಹೇಗೆ ಅಂತ ಗೊತ್ತಿರುತ್ತೆ, ಎಲ್ಲಿ ಮಾರಾಟ ಮಾಡಬೇಕು ಅಂತ ಗೊತ್ತಿರುತ್ತೆ, ಕಂಪ್ಲೀಟ್ ಚಿತ್ರಣ ಇರುತ್ತೆ.
ಹೌದು.
ಹೊಸದಾಗಿ ಮಾಡಬೇಕು ಅನ್ನುವಂತಹವರು ಮಾರುಕಟ್ಟೆ ಬಗ್ಗೆ ತಿಳ್ಕೊಬೇಕು ಅನ್ನುವಂತಹ ಆಸಕ್ತಿ ಇರುತ್ತೆ. ಅಂಥವ್ರಿಗೆ ಏನು ಸಲಹೆ ಕೊಡ್ತೀರಾ ಸರ್? ಯಾವ ರೀತಿಯಾದಂಥ ಮಾರ್ಕೆಟ್ ಇದೆ, ಹೇಗೆ ಮಾರಾಟ ಮಾಡಬೇಕಾಗತ್ತೆ, ಹೇಗೆ ಸೇಲ್ ಆಗುತ್ತೆ, ಯಾವ ರೀತಿಯಾದಂತಹ ಇದೆ ಅಂತ?
ಆದರೆ ಒಂದು ತಮಗೆ ಗೊತ್ತೋ ಗೊತ್ತಿಲ್ವೋ, ನಮ್ಮ ರೈತಾಪಿ, ನಮ್ಮ ರೇಷ್ಮೆ ಬೆಳೆಗಾರರಿಗೆ, ಹಳಬರಿಗೆ ಮತ್ತು ಹೊಸಬರು ಪ್ರತಿಯೊಬ್ಬರಿಗೂ ಗೊತ್ತಿರೋದು, ಬಹುಶಃ ನನ್ನ ಪ್ರಕಾರ ಭಾರತದ ಯಾವುದೇ ಕೃಷಿ ಉತ್ಪನ್ನಕ್ಕೆ ಒಂದು ವ್ಯವಸ್ಥಿತವಾದ ಮುನ್ನೂರ ಅರವತ್ತ್ಮೂರು ದಿನ ಸರ್ಕಾರದ ಉಪಸ್ಥಿತಿನಲ್ಲಿ, ಸರ್ಕಾರಿ ವ್ಯವಸ್ಥೆಯ ಉಪಸ್ಥಿತಿನಲ್ಲಿ ಮಾರಾಟ ಮಾಡುವ ಯಾವುದೇ ಕೃಷಿ ಉತ್ಪನ್ನ ಇದ್ದರೆ ಅದು ರೇಷ್ಮೆ ಗೂಡು.
ಹ್ಮ್ ಹ್ಮ್
ಯಾಕಪ್ಪ ಇದು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿ ರಾಜ್ಯದಲ್ಲಿ ಸುಮಾರು ಮೂವತ್ತಾರರಿಂದ ನಲವತ್ತು ರೇಷ್ಮೆ ಗೂಡಿನ ಮಾರುಕಟ್ಟೆಗಳಿದ್ದಾವೆ. ಅದು ಹೆಚ್ಚು ಬಿಕ್ರಿ ಆಗ್ತಾ ಇರೋದು ಅಂದರೆ, ಗೂಡು ಮಾರಾಟ ಆಗ್ತಾ ಇರೋದು ರಾಮನಗರ, ಶಿಡ್ಲಘಟ್ಟ ಕೆಲವು ಪ್ಯಾಕೆಟಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ರಾಮನಗರ, ಶಿಡ್ಲಘಟ್ಟ ಇವತ್ತು ಉತ್ತರ ಕರ್ನಾಟಕದ ಹಾವೇರಿನಲ್ಲೂ ಕೂಡ ಮಾರ್ಕೆಟ್ ಮಾಡಿ ಭಾಳ ಚೆನ್ನಾಗಿ ನಡೀತಾ ಇದೆ, ಹಾವೇರಿಲಿ ನಡೀತಾ ಇದೆ. ಮತ್ತು ವಿಶೇಷವಾಗಿ ನಮ್ಮದು ಹೆಚ್ಚು ಗೂಡು ಮಾರಾಟ ಆಗ್ತಾ ಇರೋದು ರಾಮನಗರ ಮತ್ತು ಶಿಡ್ಲಘಟ್ಟ, ಈ ಎರಡೂ ಏಷ್ಯಾದಲ್ಲಿ ಅತಿ ದೊಡ್ಡ ಮಾರುಕಟ್ಟೆ.
ಶಿಡ್ಲಘಟ್ಟದಲ್ಲಿ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುನ್ನೂರ ಅರವತ್ತ್ಮೂರು ದಿನ ಸ್ವತಂತ್ರ ದಿನಾಚರಣೆ ಒಂದು, ಇಂಡಿಪೆಂಡೆನ್ಸ್ ಡೇ ಅಂದರೆ ಸ್ವತಂತ್ರ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ದಿನ ಎರಡು ದಿನ ಬಿಟ್ಟರೆ ಮುನ್ನೂರ ಅರವತ್ತ್ಮೂರು ದಿನ ಸರಾಸರಿ ನಲವತ್ತರಿಂದ ಅರವತ್ತು ಮೆಟ್ರಿಕ್ ಟನ್ನು ಒಂದು ದಿನ ಒಂದು ರಾಮನಗರ ಮಾರ್ಕೆಟಲ್ಲಿ ಗೂಡು ಮಾರಾಟ ವ್ಯವಸ್ಥೆ ಐತಿ.
ಗಣರಾಜ್ಯೋತ್ಸವ ಹ್ಮ್ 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 ಹ್ಮ್
ಸೊ ಹಾಗಾಗಿ ಮಾರುಕಟ್ಟೆ ಸಮಸ್ಯೆನೇ ಇಲ್ಲ. ಎಂಥ ಕಳಪೆ ಗೂಡಿಂದ ಅತ್ಯಂತ the best ಗೂಡು ತಗೊಂಡೋದ್ರು ರೈತಾಪಿ ವರ್ಗದವರು ಆ ಕ್ವಾಲಿಟಿಗೆ ತಕ್ಕಂತೆ ರೇಟು ಅಲ್ಲಿ ಸಿಗ್ತದೆ. ಜೊತೆಗೆ ಈ ಆ್ಯಕ್ಷನ್ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಆ್ಯಕ್ಷನ್ ಅಂದರೆ ನೇರವಾಗಿ ಅವನು ಮೊದಲು ಈ ಇದ್ದೇ ಗೂಡನ್ನ ಮುಟ್ಟಿ ಅಲ್ಲಲ್ಲಿ ಕಚ್ಚಿ ಕೈಯಲ್ಲಿ ಕಿತ್ತು ಇದು ಮಾಡಿ ಅಲ್ಲೇ ನೇರವಾಗಿ ಹರಾಜಾಗ್ತಿತ್ತು. ಈಗ ಹಂಗಿಲ್ಲ, ಅವನು ಲಾಟ್ ನೋಡ್ಕೊಂಬಂದ್ಬಿಟ್ಟು ಅಲ್ಲೆಲ್ಲೋ ಕೂತ್ಕೊಂಡು ಕಂಪ್ಯೂಟ್ರ್ನಲ್ಲಿ ಮೊಬೈಲಲ್ಲಿ ಅವನು ರೇಟ್ ಹಾಕ್ತಾನೆ, ಅದು ಈ ಆ್ಯಕ್ಷನ್ ಆಗ್ತೈತೆ, ಅವನು ಕ್ಲೋಸ್ಡ್ ಇದಿರ್ತೈತೆ. ಆಮೇಲೆ ಒಂದು ಕಟ್ ಆಫ್ ಟೈಮ್ ಆದಮೇಲೆ ಅದು ಓಪನ್ ಮಾಡ್ತೀವಿ. ಯಾರು ಹೈಯೆಸ್ಟ್ ರೇಟ್ ಕೋಟ್ ಮಾಡಿರ್ತಾನೆ ರೈತನ ಹೆಸರು, ಆ ಲಾಟ್ ನಂಬರು, ಅವನು ಆ ಹೈಯೆಸ್ಟ್ ರೇಟಿಗೂ ಕೋಟ್ ಮಾಡಿರೋನ್ಗೆ ಆ ಗೂಡು ನಮ್ಮ ರೈತರು ಮಾರ್ತಾರೆ. ಅಲ್ಲಿ ತೂಕ ಹಾಕಿ ವಿತಿನ್ ಟೂ ತ್ರೀ ಅವರ್ಸ್ ಅಂದರೆ ಒಂದು ಎರಡರಿಂದ ಮೂರು ಗಂಟೆ ಒಳಗಡೆ ಆ ಗೂಡು ತೂಕ ಹಾಕಿ ಅವನು ರೈತ ನಮ್ಮ ಬೆಳೆಗಾರ ಹಣನ ಪಡ್ಕೊಂಡು ವಾಪಸ್ ಬರ್ತಾನೆ. ಆಲ್ಮೋಸ್ಟ್ ಅದು ಕೂಡ ಇವತ್ತು ಈ ಆ್ಯಕ್ಷನ್ ಆದಮೇಲೆ ಡಿ ಬಿ ಟಿ ಅಂದರೆ ಅವ್ರ ಅಕೌಂಟ್ಗೆ ಡೆಬಿಟ್ ಮಾಡೋ ಅಂಥ ಅವಕಾಶ ಇದೆ. ಇವತ್ತು ಈ ಹಿಂದೆ ಕ್ಯಾಶ್ ತೊಗೊಂಬರ್ಬೇಕಾಯಿತು, ಎಣಿಸ್ಕೊಂಡು ಕೊಡ್ಬೇಕಾಯಿತು, ಅಲ್ಲಿ ಕೊಡುವಾಗ ತಗೊಳುವಾಗ ವ್ಯತ್ಯಾಸಗಳ ದೂರ ಬರ್ತಿದ್ವು. ಜೊತೆಗೆ ಲಕ್ಷಾಂತರ ರೂಪಾಯಿ ದುಡ್ಡನ್ನು ರೈತರು ತಗೊಂಬರ್ಬೇಕಾದ್ರೆ ಬಸ್ಸಲ್ಲಿ ಅಲ್ಲಿ ಇಲ್ಲಿ ಕಳ್ಕೊಂಡಿದ್ದಿತ್ತು, ಬೇರೆ ಬೇರೆ ಸಮಸ್ಯೆಗಳು ಎದುರಿಸಿದ್ದಾರೆ. ಆದರೆ ಇವತ್ತು ಈ ಆ್ಯಕ್ಷನ್ನು ಮತ್ತು ಡಿ ಬಿ ಟಿ ಆದ್ದರಿಂದ ನೇರವಾಗಿ ಅವ್ರ ಅಕೌಂಟಿಗೆ ಜಮಾ ಆಗುತ್ತೆ ದುಡ್ಡು, ಯಾವುದೇ ಸಮಸ್ಯೆ ಇಲ್ದಂಗೆ ಸುಲಲಿತವಾಗಿ. ಬಹುಶಃ ಯಾವ ಕೃಷಿ ಉತ್ಪನ್ನಕ್ಕೂ ಕೂಡ ಇಷ್ಟು ವ್ಯವಸ್ಥಿತವಾದ ಸರ್ಕಾರಿ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಮಾರುಕಟ್ಟೆ ಇರೋವಂಥದ್ದು ಬಹುಶಃ ನಾನು ತಿಳಿದಂಗೆ ಯಾವ ಉತ್ಪನ್ನಕ್ಕೂ ಇಲ್ಲ.